U V lights ಇಂದ ಏನಾಗುತ್ತೆ, ಈ ಎಲ್ಲ ಹುಳುಗಳು ಅಂದ್ರೆ ಟ್ರ್ಯಾಪ್ಸ್ಗಳು ಈ ಒಂದು ಲೈಟ್ ಅಟ್ರಾಕ್ಷನ್ಗೆ ಇದರ ಹತ್ರ ಬಂದು ಈ ನೀರಲ್ಲಿ ಬಿದ್ದು ಅದು ಸತ್ತು ಹೋಗ್ಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ಈ ಎಷ್ಟೋ ಸಾವಿರಾರು ರೂಪಾಯಿ ಬಂಡವಾಳಗಳನ್ನ ಹಾಕಿ ನೀವೇನು ಬೆಳೆ ಬೆಳೆದಿರ್ತೀರಾ, ಈ ಹುಳುಗಳಿಂದ ಕೀಟಗಳಿಂದ ಏನು ತೊಂದರೆಗಳನ್ನ ಎದುರಿಸ್ತಿರ್ತೀರಾ, ಅದಕ್ಕೆಲ್ಲ ನೀವು ಈ ಒಂದು ಪ್ರಾಡಕ್ಟ್ ಇಂದ ನೀವು back to Gadget World Kannada. ಇವತ್ತು ನಮ್ಮ ರೈತರಿಗೆ ಎರಡು ತುಂಬಾನೇ ಯೂಸ್ ಆಗುವಂತ ಎರಡು ಪ್ರಾಡಕ್ಟ್ಗಳನ್ನ ತಂದಿದ್ದೀವಿ. ಹೌದು, ರೈತರು ಈಗ ಸಾವಿರಾರು ರೂಪಾಯಿ ಬಂಡವಾಳಗಳನ್ನ ಹಾಕ್ಬಿಟ್ಟು ರೈತರು ಬೆಳೆಗಳನ್ನ ಬೆಳೆದಿರ್ತಾರೆ. ಸೊ ಈ ಏನಾಗುತ್ತಪ್ಪ ಅಂತಂದ್ರೆ ರೈತರು ಬೆಳೆಗಳನ್ನ ಬೆಳೆದಿರ್ತಾರೆ. ಸೊ ರಾತ್ರಿ ಹೊತ್ತಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಶತ್ರು ಕೀಟಗಳು ಅಂತಂದ್ರೆ ಈ ಕೀಟಗಳಾಗಿರ್ಲಿ ಹುಳುಗಳಾಗಿರ್ಲಿ, ಸೊ ಆ ಬೆಳೆಗಳನ್ನ ಅಂದ್ರೆ ಎಲೆಗಳನ್ನ ತಿನ್ನೋದಾಗಿರ್ಲಿ, ಈ ಕಾಯಿ ಕೊರತೆ ಸಮಸ್ಯೆ ಆಗಿರ್ಲಿ, ಇದರಿಂದ ಏನಾಗುತ್ತೆ ಅಂದ್ರೆ ರೈತರು ಹಾಕಿರುವಂತ ಬಂಡವಾಳಗೆ ಸರಿಯಾದ ಪ್ರತಿಫಲ ಸಿಗಲ್ಲ ಅಂತ ಹೇಳ್ಬೋದು. ಬಟ್ ನಾನಿವತ್ತು ಈ ಒಂದು ಎರಡು ಪ್ರಾಡಕ್ಟ್ಗಳನ್ನ ನೀವು ನಿಮ್ಮ ಜಮೀನಲ್ಲಿ ಅಳವಡಿಸ್ಕೊಂಡ್ರೆ ಈ ಒಂದು ಕೀಟಗಳ ಒಂದು ಸಮಸ್ಯೆ ಇರಲಿ ಅಥವಾ ಕಾಯಿ ಕೊರತೆ ಸಮಸ್ಯೆ ಇರಲಿ, ಸೊ ಇದನ್ನ ನೀವು ಹೋಗ್ಲಾಡಿಸ್ಬೋದು. ಯಾವ ತರ ಅಂತೀರಾ? ಸೊ ಗಮನಿಸಬಹುದು, ಇಲ್ಲಿ ನನ್ನ ಹತ್ರ ಎರಡು ಪ್ರಾಡಕ್ಟ್ಗಳಿದೆ. ಈ ಪ್ರಾಡಕ್ಟ್ನ ನೇಮ್ ಬಂದ್ಬಿಟ್ಟು Solar water trap ಅಂತ. ಈ ಎರಡು ಡಿವೈಸ್ಗೂ ಕೂಡ ಯಾವುದೇ ತರಹದ ಕರೆಂಟ್ನ ಸಮಸ್ಯೆ ಇಲ್ಲ, ಯಾಕಂದ್ರೆ ಇದು solar ಇಂದ ರನ್ ಆಗುವಂತ ಎರಡು ಡಿವೈಸ್ ಅಂತಾನೆ ಹೇಳ್ಬೋದು. ಸೊ ಇದು ಯಾವ ರೀತಿ ಎಲ್ಲ ರೈತರಿಗೆ ಯೂಸ್ ಆಗುತ್ತೆ ಅಂತ ಇವಾಗ ತಿಳ್ಕೊಂಬರೋಣ. ಮುಂಚೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ. ಸೊ ಅದಾದ್ರೆ ಇವತ್ತು ನನ್ನ ಹತ್ರ ಎರಡು ಡಿವೈಸ್ಗಳಿವೆ. ಸೊ ಗಮನಿಸಬಹುದು, ಇದು solar trap ಅಂತ, ಇದು ಒಂದು ಮಿನಿ solar trap ಅಂತ. ಸೊ ಕಡಿಮೆ ಏನಾದ್ರೂ ಬಜೆಟ್ ಅಲ್ಲಿ ನೀವು ಹುಡುಕ್ತಿರೋರ್ಗೆ ಈ ಒಂದು ಮಿನಿ solar trap ನ ತಗೊಳ್ಬೋದು. ಸೊ ಈ ಮಿನಿ solar trap ನ ನೀವು ಒಂದು ಎಕರೆಯಲ್ಲಿ ಎರಡರಿಂದ ಮೂರ್ನ ಹಾಕೋಬೇಕಾಗತ್ತೆ. ಸೊ ಇಲ್ಲಿ ಗಮನಿಸಬಹುದು, ಇದೊಂದು ಬಿಗ್ solar trap ಅಂತ ಕರಿತೀವಿ. ಸೊ ಇದನ್ನ ಎಕರೆಗೆ ಒಂದು ಹಾಕಿದ್ರು ಸಾಕು, ಯಾಕಂತಂದ್ರೆ ಇದರಲ್ಲಿ ಹನ್ನೆರಡು ಯು ವಿ ಲೈಟ್ಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಾದ್ರೆ ನಿಮಗೆ ನಾಲ್ಕು ಯು ವಿ ಲೈಟ್ಸ್ ಗಳನ್ನ ಕೊಟ್ಟಿರ್ತವೆ ಕೊಟ್ಟಿರ್ತೀವಿ. ಸೊ ಇದನ್ನ ನೀವು ಎಕರೆಗೆ ಎರಡರಿಂದ ಮೂರ್ನ ಹಾಕೋಬೇಕಾಗತ್ತೆ. ಇದನ್ನ ನೀವು ಒಂದನೇ ಹಾಕೊಂಡ್ರೆ ಸಾಕು, ತುಂಬಾನೇ ಎಫೆಕ್ಟ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ಗಮನಿಸಬಹುದು, ಇದು ಯಾವ ರೀತಿ ಎಲ್ಲ ಕೆಲಸ ಮಾಡುತ್ತೆ ಅಂದ್ರೆ ಇದಕ್ಕೆ ಯಾವುದೇ ರೀತಿ ಕರೆಂಟ್ ಬೇಕಾಗಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಮೇಲ್ಗಡೆ ಬಂದ್ರೆ ನಿಮಗೆ ಸೆವೆನ್ ವ್ಯಾಟ್ನ ಒಂದು ಪಾಲಿ ಕ್ರಿಸ್ಟಲನ್ ಹೊಂದಿರುವಂತ ಒಂದು solar ಪ್ಲೇಟ್ನ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಬಂದ್ರೆ ಒಂದು ಬ್ಯಾಟ್ರಿ ಬಾಕ್ಸ್ ಕೂಡ ಇದೆ. ಹಾಗೆ ಇಲ್ಲಿ ಆಫ್ ಮತ್ತೆ ಆನ್ ಮಾಡೋಕೆ ಒಂದು ಎಕ್ಸ್ಟ್ರಾ ಸ್ವಿಚ್ ಕೂಡ ಇದೆ, ಅಂದ್ರೆ ಬಟನ್ ಸಹ ಇದೆ. ನೀವು ಇಲ್ಲಿ ಆಫ್ ಬೇಕು ಅಂದ್ರೆ ಆಫ್ ಕೂಡ ಮಾಡ್ಕೋಬಹುದು, ಆನ್ ಬೇಕು ಅಂದ್ರೆ ಆನ್ ಕೂಡ ಮಾಡ್ಕೋಬಹುದು. ಹಾಗೆ ಡಿ ಸಿ ಇಂದನೂ ಕೂಡ ಇದನ್ನ ನೀವು ಚಾರ್ಜ್ ಮಾಡ್ಕೋಬೇಕು ಮಾಡ್ಕೋಬಹುದು. ಅಂದ್ರೆ ಈಗ ಮಳೆಗಾಲ ಟೈಮಲ್ಲಿ ಕಂಪ್ಲೀಟ್ ಆಗಿ ಮಳೆ ಇರುತ್ತೆ ಅನ್ಕೊಳ್ಳಿ, ಸೊ ಅವಾಗ ಬಿಸಿಲೇ ಬೀಳ್ತಾ ಇಲ್ಲ, ಚಾರ್ಜ್ ಆಗ್ತಿಲ್ಲ ಅಂದಾಗ್ಲೂ ಕೂಡ ನೀವು ಇದನ್ನ ಡೈರೆಕ್ಟ್ ಆಗಿ ಮನೆಗೆ ತಗೊಂಡೋಗು ಕೂಡ ನೀವು ಕರೆಂಟಿಂದನೂ ಕೂಡ ಇದನ್ನ ಚಾರ್ಜ್ ಮಾಡ್ಕೊಂಡು ಕೂಡ ಬಳಸ್ಕೋಬಹುದು. ಆ ಥರ ಒಂದು ಒಳ್ಳೆ ಆಪ್ಷನ್ ನೀಡಿದ್ದಾರೆ. ಸೊ ಕೆಳಗಡೆ ಬಂದ್ರೆ ನಿಮಗೆ ಹನ್ನೆರಡು ಯು ವಿ ಲೈಟ್ಸ್ ಗಳನ್ನ ಕೊಟ್ಟಿದ್ದಾರೆ. ಈ ಮಿನಿ Solar water trap ಅಲ್ಲೂ ಕೂಡ ನೀವು ತ್ರೀ ವ್ಯಾಟ್ ನ ಒಂದು solar ಪ್ಯಾನಲ್ ನ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಬಂದ್ರೆ ನಿಮಗೆ ಆಫ್ ಮತ್ತೆ ಆನ್ ಮಾಡ್ಕೊಳ್ಳೋಕೆ ಒಂದು ಬಟನ್ ಸಹ ಇದೆ. ಹಾಗೆ ಇದನ್ನ ನೀವು ಕರೆಂಟಿಂದನೂ ಕೂಡ ಚಾರ್ಜ್ ಮಾಡ್ಕೊಳ್ಳೋಕೆ ಒಂದು ವಿ ಏಟ್ ಪೋರ್ಟ್ ನ ಒಂದು ಪಾಯಿಂಟ್ಸ್ ಕೂಡ ಇಲ್ಲಿದೆ. ಸೊ ಇದರಲ್ಲೂ ಕೂಡ ನಿಮಗೆ ನಾಲ್ಕು ಯು ವಿ ಲೈಟ್ಸ್ಗಳು ಕೂಡ ಇದೆ. ಹಾಗೆ ಕೆಳಗಡೆ ಬಂದ್ರೆ ಒಂದು ಬೌಲ್ ಕೂಡ ಇಲ್ಲಿ ನೀರು ಹಾಕೊಳ್ಳೋಕೆ ಕೊಟ್ಟಿದ್ದಾರೆ. ಒಂದು solar trap ಈ ಕೀಟಗಳನ್ನ ಯಾವ ರೀತಿಯಾಗಿ ನಾಶಪಡಿಸುತ್ತೆ ಅಂತ ತಿಳ್ಕೊಂಡು ಬರೋದಾದ್ರೆ, ಈಗ ರಾತ್ರಿ ಹೊತ್ತು ಟೈಮಲ್ಲಿ ಅಂತಂದ್ರೆ ಈಗ ಒಂದು ಆರೂವರೆ ಏಳು ಗಂಟೆ ಆದ ತಕ್ಷಣ ಏನಾಗುತ್ತೆ, ಸೊ ಒನ್ ಟ್ವೆಂಟಿ ಪ್ಲಸ್ ಈ solar trap ಅಂದ್ರೆ ಶತ್ರು ಕೀಟಗಳೇನಾಗುತ್ತೆ ಈ ಒಂದು ಗಿಡದ ಹತ್ರ, ನೀವು ಬೆಳೆದಿರುವಂಥ ಬೆಳೆಗಳ ಹತ್ರ ಬಂದ್ಬಿಟ್ಟು ಈ ಕಾಯಿ ಕೊರದ ಸಮಸ್ಯೆ ಆಗಿರಲಿ ಮತ್ತೆ ಈ ಎಲೆಗಳ ತಿನ್ನುವಂಥ ಪ್ರಕ್ರಿಯೆ ನಡೀತೆ. ಸೊ ಇದರಿಂದ ತುಂಬಾನೇ ನಷ್ಟ ಆಗುತ್ತೆ ಅಂತ ಹೇಳ್ಬೋದು. ಈ ಡಿವೈಸ್ ಇರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಸೊ ಗಮನಿಸಬಹುದು, ಈ ಎರಡು ಡಿವೈಸ್ ಅಲ್ಲೂ ಕೂಡ ನಿಮಗೆ ಯು ವಿ ಲೈಟ್ಸ್ ಅಂತ ಬರುತ್ತೆ. ಸೊ ಇದೇನಾಗುತ್ತೆ ಅಂತಂದ್ರೆ ನೈಟ್ ಹೊತ್ತಲ್ಲಿ ನಿಮಗೆ ಆಟೋಮೆಟಿಕ್ ಆಗಿ ಇದು ಆನ್ ಆಗುತ್ತೆ. ಸೊ ಗಮನಿಸಬಹುದು, ನೈಟ್ ಹೊತ್ತಲ್ಲಿ ಸೊ ಇದು ಏಳು ಗಂಟೆ ಆದ ತಕ್ಷಣ ಆಟೋಮೆಟಿಕ್ ಆಗಿ ಈ ತರ ಆನ್ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಇಲ್ಲಿ ಗಮನಿಸಬಹುದು, ಎರಡು ಯು ವಿ ಲೈಟ್ಸ್ಗಳಿದೆ. ಸೊ ಇಲ್ಲಿ ಗಮನಿಸೋದ್ರೆ ನಿಮಗೆ ಹನ್ನೆರಡು ಯು ವಿ ಲೈಟ್ಸ್ಗಳಿದೆ. ಸೊ ಕೆಳಗಡೆ ನೀವು ಎರಡು ಡಿವೈ ಅಂದ್ರೆ ಎರಡು ಡಿವೈಸ್ಗೂ ಕೂಡ ಕೆಳಗಡೆ ನೀರನ್ನ ಹಾಕೋಬೇಕಾಗತ್ತೆ. ನೀರನ್ನ ಹಾಕೊಂಡು ಕೆಲವೊಂದಷ್ಟು ಶಾಂಪೂ ಆಗಿರಲಿ ಅಥವಾ ಸೋಪಿನ ಪೌಡರ್ ಆಗಿರಲಿ ಈ ತರ ನೀವು ಹಾಕೊಳ್ಬೇಕಾಗತ್ತೆ. ಏನಾಗುತ್ತಪ್ಪ ಅಂತಂದ್ರೆ ಈ ಯು ವಿ ಲೈಟ್ಸ್ ಇಂದ ಏನಾಗುತ್ತೆ, ಈ ಎಲ್ಲ ಹುಳುಗಳು ಅಂದ್ರೆ ಟ್ರ್ಯಾಪ್ಸ್ಗಳು ಈ ಒಂದು ಲೈಟ್ ಅಟ್ರಾಕ್ಷನ್ಗೆ ಇದರ ಹತ್ರ ಬಂದು ಈ ನೀರಲ್ಲಿ ಬಿದ್ದು ಅದು ಸತ್ತು ಹೋಗ್ಬಿಡುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ಈ ಎಷ್ಟೋ ಸಾವಿರಾರು ರೂಪಾಯಿ ಬಂಡವಾಳಗಳನ್ನ ಹಾಕಿ ನೀವೇನು ಬೆಳೆ ಬೆಳೆದಿರ್ತೀರಾ, ಈ ಹುಳುಗಳಿಂದ ಕೀಟಗಳಿಂದ ಏನು ತೊಂದರೆಗಳನ್ನ ಎದುರಿಸ್ತಿರ್ತೀರಾ, ಅದಕ್ಕೆಲ್ಲ ನೀವು ಈ ಒಂದು ಪ್ರಾಡಕ್ಟ್ ಇಂದ ನೀವು ಮುಕ್ತಿನ ಹೊಂದಬಹುದು. ಈ solar ಟ್ರ್ಯಾಪ್ಗಳನ್ನ ನೀವು ಯಾವ ರೀತಿಯಾಗಿ ಫಿಟ್ ಮಾಡ್ಕೊಳ್ಬೇಕು ಅಂತಂದ್ರೆ, ಸೊ ಗಮನಿಸಬಹುದು, ಈ ಒಂದು ಮಿನಿ solar ಟ್ರ್ಯಾಪ್ಗೆ ಕೆಳಗಡೆ ಒಂದು ಹೋಲ್ಸ್ ಇರುತ್ತೆ. ಹೋಲ್ಸ್ ಮುಖಾಂತರ ನೀವು ಒಂದು ಪೈಪ್ನ ಈ ರೀತಿಯಾಗಿ ಒಂದು ಪೈಪ್ ಕೂಡ ತಗೊಳ್ಬಹುದು. ಇಲ್ಲ ಅಂತಂದ್ರೆ ನಿಮ್ಮ ಹತ್ರ ಮೆಟಲ್ ಏನಾದ್ರೂ ಒಂದು ಫೋಲ್ ಇದ್ರೆ ಮೆಟಲ್ ಫೋಲ್ ಕೂಡ ಹಾಕೋಬಹುದು. ಇಲ್ಲ ಅಂತಂದ್ರೆ ಮರದ ಪೋಲ್ ಇದ್ರೆ ಮರದ ಪೋಲ್ ಕೂಡ ಹಾಕೊಂಡು ನೀವು ಈ ತರ ಫಿಟ್ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಈಗ ಒಂದು ಎಕರೆ ಏನಾದ್ರು ಇದ್ರೆ ನಿಮ್ಮ ಜಮೀನು ಏನಾದ್ರೂ ನೀವು ಮಿನಿ solar ವಾಟರ್ ಟ್ರ್ಯಾಪ್ನ ತಗೊಳ್ತೀನಿ ಅಂದ್ರೆ ಎರಡರಿಂದ ಮೂರ್ನ ಹಾಕೊಳ್ಬೇಕಾಗತ್ತೆ. ಅದೇ ನೀವೇನಾದ್ರೂ ಸ್ವಲ್ಪ ದೊಡ್ಡದಾಗಿರುವಂಥ solar ಮಿನಿ solar ಟ್ರ್ಯಾಪ್ನ ತಗೊಳ್ತೀನಿ ಅಂತಂದ್ರೆ ಈ ರೀತಿಯಾಗಿ ಮೂರು ಪೈಪ್ಗಳನ್ನು ಅಥವಾ ನೀವು ಇಲ್ಲಿ ಯಾವ್ದು ಬೇಕಾದ್ರೂ ಪೋಲ್ನ ಹಾಕೊಳ್ಬೇಕಾಗತ್ತೆ. ಸೊ ಈ ಪೋಲ್ನ ಈ ಒಂದು ಡಿವೈಸ್ನ ತಗೊಳ್ತೀನಿ ಅಂತಂದ್ರೆ ಇದು ಒಂದ್ ಎಕರೆಗೆ ಒಂದಿದ್ರೆ ಸಾಕು. ಸೊ ಮಿನಿ solar ವಾಟರ್ ಟ್ರ್ಯಾಪ್ನ ನೀವು ತಗೊಳ್ತೀನಿ ಅಂತಂದ್ರೆ ಒಂದ್ ಎಕರೆಯಲ್ಲಿ ನೀವು ಎರಡರಿಂದ ಮೂರ್ನ ಹಾಕೊಳ್ಬೇಕಾಗತ್ತೆ. ಇನ್ನು ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ಪ್ರೈಸ್ ಬಂದ್ಬಿಟ್ಟು ನೀವು ಮಿನಿ solar ವಾಟರ್ ಟ್ರ್ಯಾಪ್ನ ತಗೊಳ್ತೀನಿ ಅಂದ್ರೆ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಅಂದ್ರೆ ಸಾವಿರದ ನಾನ್ನೂರು ರೂಪಾಯಿ ಅಷ್ಟು ಪ್ರೈಸ್ ಇರುತ್ತೆ. ಸಿಕ್ಸ್ ಮಂತ್ಗಳ ಕಾಲ ವಾರಂಟಿ ಕೂಡ ಇರುತ್ತೆ, ಅಂದ್ರೆ ಆರು ತಿಂಗಳು ವಾರಂಟಿ ಕೂಡ ಇರುತ್ತೆ. ಅದೇ ನೀವು ಈ solar ಟ್ರ್ಯಾಪ್ನ ಏನಾದ್ರು ತಗೊಳ್ತೀನಿ ಅಂತಂದ್ರೆ ಸೊ ಗಮನಿಸಬಹುದು, ಇದರಲ್ಲಿ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ಇದು ನಿಮಗೆ ಒಂದು ವರ್ಷಗಳ ಕಾಲ ವಾರಂಟಿ ಕೂಡ ಇರುತ್ತೆ. ಈ ಪ್ರಾಡಕ್ಟ್ಗಳು ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಸೊ ಇಲ್ಲ ಅಂತಂದ್ರೆ ನೀವೇನಾದ್ರು ಡೈರೆಕ್ಟ್ ಆಗಿ ಬಂದು ಪರ್ಚೇಸ್ ಮಾಡ್ತೀನಿ ಅಂದ್ರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು, ಮೈಸೂರಲ್ಲಿ ಮಂಡಿ ಮೊಹಲ್ಲಾ ಕಬೀರ್ ರೋಡು ನಿಯರ್ ಸ್ಟ್ರೀಟ್ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಇದನ್ನ ಪರ್ಚೇಸ್ ಮಾಡ್ಕೋಬಹುದು. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಈ ಶಾಪ್ನ ಲೊಕೇಶನ್ ಕೂಡ ಇರುತ್ತೆ. ಸೊ ಲೊಕೇಶನ್ ನೋಡ್ಕೊಂಡು ಕೂಡ ನೀವು ಡೈರೆಕ್ಟ್ ಆಗಿ ಬಂದು ವಿಸಿಟ್ ಕೂಡ ಮಾಡ್ಕೋಬಹುದು. ಇಲ್ಲ ಸರ್, ನಾವು ತುಂಬಾ ದೂರ ಊರಾಗಿರ್ತೀವಿ, ಕೊರಿಯರ್ ಫೆಸಿಲಿಟಿ ಇದೆ ಅಂದ್ರೆ ಹೌದು, all over Karnataka delivery facility ಕೂಡ ಇದೆ. ಸೊ ನಾವು ಕೊರಿಯರ್ ಮೂಲಕ ಕಳಿಸುವಂತ ಪ್ರಯತ್ನ ಕೂಡ ಮಾಡ್ತೀವಿ. ಸೊ ಹಾಗೆ ಇದೇ ತರದ ವಿಡಿಯೋಗಳಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.